ಹೊಸ ವರ್ಷದ ದಿನ ದೇವರ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಅದರಲ್ಲೂ ಬೆಂಗಳೂರಿನ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗ್ತಾ ಇದೆ. ಬಸವನಗುಡಿಯ ದೊಡ್ಡಗಣಪತಿ ದೇವಸ್ಥಾನ ಜೊತೆಗೆ ಬಸವಣ್ಣ, ಗವಿಗಂಗಾಧರೇಶ್ವರ ದೇಗುಲ, ಬಂಡೆ ಮಹಾಕಾಳಿ ದೇಗುಲ, ಬನಶಂಕರಿ ದೇವಿ ದೇವಸ್ಥಾನ, ಜೊತೆಗೆ ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಸ್ಥಾನ, ವೈಯಾಲಿ ಕಾವಲ್ನಲ್ಲಿರುವಂತಹ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ, ಎಸ್ಕಾನ್ ಗಾಳಿ ಆಂಜನೇಯ ದೇಗುಲ, ಎಲ್ಲೆಲ್ಲ ಕಡೆನೂ ಕೂಡ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಆಗಮಿಸ್ತಾರೆ. ನೋಡಿ, ಎಲ್ಲ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ದೊಡ್ಡ ಗಣಪತಿ ದೇವಾಲಯ, ಗವಿಗಂಗಾಧರೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿರೋದು, ಬಂಡೆ ಮಹಾಕಾಳಿ ದೇಗುಲದಲ್ಲೂ ಕೂಡ ವಿಶೇಷ ಅಭಿಷೇಕಗಳನ್ನು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಬಂಡೆ ಮಹಾಕಾಳಿ ದೇಗುಲದಿಂದ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಈಗ ನೇರ ಸಂಪರ್ಕದಲ್ಲಿದ್ದಾರೆ, ಮಾತಾಡೋಣ. ಕಿರಣ್, ಈಗ ನೀವಿರುವಂತಹ ಒಂದು ದೇವಸ್ಥಾನದಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ, ಹೇಗಿದೆ ಈಗ ಅಲ್ಲಿ ಸಂಭ್ರಮ? ಮೊದಲು ನಿಮಗೆ ಹ್ಯಾಪಿ ನ್ಯೂ ಇಯರ್ ಕಿರಣ್ ಸೂರ್ಯ. ಹಾಗೆ ಅಲ್ಲಿರುವಂತಹ ಒಂದು ವ್ಯವಸ್ಥೆ ಹೇಗಿದೆ, ಹೇಗೆ ಜನ ಎಲ್ಲ ಕೂಡ ಬಂದು ಸಂಭ್ರಮ ಪಡ್ತಾ ಇದ್ದಾರೆ ಹೇಳಿ?
ಹೌದು ರೆಹಮಾನ್, ಖಂಡಿತವಾಗ್ಲೂ ಕೂಡ ಇವತ್ತು ಕ್ಯಾಲೆಂಡರ್ ಹೊಸ ವರ್ಷದ ಮೊದಲ ದಿನ. ಹಾಗಾಗಿ ಸಿಲಿಕಾನ್ ಸಿಟಿ ಜನರು ಬೆಂಗಳೂರಿನ ದೇವಾಲಯಗಳತ್ತ ಮುಖ ಮಾಡ್ತಾ ಇರುವಂತದ್ದು. ಬೆಳಗ್ಗೆ 5 ಗಂಟೆಯಿಂದಲೇ ಬಸವನಗುಡಿಯ ದೊಡ್ಡ ಗಣಪತಿ ದೇವಾಲಯ ಇರ್ಬೋದು, ಗವಿಗಂಗಾಧರೇಶ್ವರ ದೇವಾಲಯ ಇರ್ಬೋದು, ಬಂಡಿಮಾಕಾಳಮ್ಮ ದೇವಾಲಯ ಇರ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಈಗಾಗಲೇ ಕೂಡ ದೇವಾಲಯಗಳಿಗೆ ಆಗಮಿಸ್ತಾ ಇರುವಂತದ್ದು. ಸದ್ಯ ನಾನೀಗ ಬಂಡಿಮಾಕಾಳಮ್ಮ ದೇವಾಲಯದ ಮುಂಭಾಗದಲ್ಲಿ ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆಯಿಂದಲೇ ಬಂಡಿಮಾಕಾಳಮ್ಮನಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಅಲಂಕಾರಗಳನ್ನು ಮಾಡ್ತಾ ಇರುವಂತದ್ದು. ಭಕ್ತರು ಕೂಡ ದೇವಾಲಯಕ್ಕೆ ಆಗಮಿಸಿ ತಾಯಿ ಬಂಡಿ ಮಾಕಾಳಮ್ಮನ ದರ್ಶನವನ್ನ, ಆಶೀರ್ವಾದವನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು. ಇವತ್ತು ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ದೇವಾಲಯವನ್ನ ಓಪನ್ ಇಟ್ಟಿರಲಾಗಿರುತ್ತೆ. ಅಂದ್ರೆ ಹೊಸ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ. ಆ ಕಾರಣಕ್ಕಾಗಿ ಇವತ್ತು ವಿಶೇಷವಾದಂತಹ ದೇವಸ್ಥಾನದಲ್ಲಿ ತೀರ್ಥ ಪ್ರಸಾದದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಬಳಿ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಮುಂದಾಗ್ತಿರುವಂತ. ಸಾಮಾನ್ಯವಾಗಿ ಹೊಸ ವರ್ಷ ಮೊದಲನೇ ದಿನ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡ್ರೆ ವರ್ಷವೆಲ್ಲವೂ ಕೂಡ ಶುಭವಾಗುತ್ತೆ ಅನ್ನುವಂಥದ್ದು ಕೆಲವೊಂದಷ್ಟು ಜನ ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಿದ್ರು. ಮನೆ ಕಟ್ಟುವಂಥದ್ದಾಗಿರ್ಬೋದು, ಮಕ್ಕಳಿಗೆ ಮದುವೆ ಮಾಡುವಂಥದ್ದಾಗಿರ್ಬೋದು, ಹೊಸ ಕಾರು, ಬೈಕು, ಸೈಟು ಈ ಥರದಲ್ಲೆಲ್ಲವೂ ಕೂಡ ತೆಗೆದುಕೊಳ್ಬೇಕು ಅಂತೇಳಿ ತಾಯಿ ಹತ್ರ ನಾವು ಆಶೀರ್ವಾದವನ್ನು ಪಡ್ಕೊಳ್ತಿದೀವಿ, ಹರಕೆಯನ್ನ ಕಟ್ಕೊಳ್ತಿದೀವಿ. ಮೊದಲ ದಿನ ತಾಯಿಯ ದರ್ಶನವನ್ನು ಪಡೆದ್ರೆ ತುಂಬಾ ಒಳ್ಳೇದಾಗತ್ತೆ ಅನ್ನುವಂಥ ಒಂದು ನಂಬಿಕೆ, ಬಂಡೆ ಮಕ್ಕಳಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಅನ್ನುವಂಥ ಮಾತುಗಳನ್ನ ಈಗಾಗಲೇ ಭಕ್ತರು ಹೇಳ್ತಾ ಇರುವಂತದ್ದು Rehman.
Yes, thank you Kiran. ಇನ್ನು ರಥವನ್ನು ಎಳೆದು ಹೊಸ ವರ್ಷವನ್ನ ಆರಂಭಿಸಿದ್ದಾರೆ ಭಕ್ತರು. ಕುದ್ರೋಳಿ ಕ್ಷೇತ್ರದಲ್ಲಿ ದೇವರ ಬೆಳ್ಳಿ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಂಗಳೂರು ನಗರದ ಕುದ್ರೋಳಿ ಗೋಕರ್ಣನಾಥ ಇಲ್ಲಿ ಧನುಪೂಜೆ ಬಳಿಕ ಶ್ರೀದೇವರ ಬೆಳ್ಳಿ ರಥೋತ್ಸವ ಜರುಗಿದೆ. ಬೆಳ್ಳಿ ರಥದಲ್ಲಿ ರಥಾರೂಢನಾಗಿರುವಂತಹ ಗೋಕರ್ಣನಾಥ ಆ ರಥವನ್ನು ಎಳೆಯುವ ಮೂಲಕ ಹೊಸ ವರ್ಷಾಚರಣೆಯನ್ನು ಆರಂಭಿಸಿದ್ದಾರೆ ಇಲ್ಲಿನ ಜನ.
ಇನ್ನು ಸ್ಯಾಂಡಲ್ವುಡ್ ನಟ ನಟಿಯರು ಗಣ್ಯರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡುವಂಥದ್ದು ನಡೆದೇ ಇದೆ. ಈತ ವರ್ಷದ ಮೊದಲ ದಿನ ಚಾಮುಂಡಿ ದರ್ಶನವನ್ನು ಪಡೆದಿದ್ದಾರೆ ವಿಜಯಲಕ್ಷ್ಮಿ. ಚಾಮುಂಡಿ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ ವಿಜಯಲಕ್ಷ್ಮಿ. Darshan ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ನಟ ಧನ್ವೀರ ಗೌಡ ಸಾಥ್ ಕೊಟ್ಟಿದ್ರು. ಇನ್ಫ್ಯಾಕ್ಟ್ ಕಳೆದ ವರ್ಷ Darshan ಹೊರಗಿದ್ದಂತಹ ಸಂದರ್ಭದಲ್ಲಿ ಇಬ್ಬರು ಕೂಡ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ದರ್ಶನವನ್ನು ಪಡ್ಕೊಂಡು ಬಂದಿದ್ರು. ಬಟ್ ಈಗ ಬದಲಾದಂಥ ಸನ್ನಿವೇಶ, ಈಗ ಸದ್ಯಕ್ಕೆ ಜೈಲಲ್ಲಿರುವಂತಹ Darshan, ಸೊ ಹಾಗಾಗಿ ಒಬ್ಬರೇ ಈಗ ವಿಜಯಲಕ್ಷ್ಮಿ ಅವರು ಚಾಮುಂಡಿ ಬೆಟ್ಟಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸೋದಕ್ಕೆ ಹೊರಟಿರುವಂತಹ ದೃಶ್ಯಗಳಿದು. ನೋಡಿ, ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರುವಂತಹ ವಿಜಯಲಕ್ಷ್ಮಿ. ನೋಡಿ, ಚಾಮುಂಡಿಯ ಸನ್ನಿಧಿಗೆ ಬಂದಿರುವಂತಹ ವಿಜಯಲಕ್ಷ್ಮಿ ಅಲ್ಲಿ ವಿಶೇಷ ಪೂಜೆಯನ್ನು ಮುಗಿಸಿ ನಂತರ ಹೊರಟರು. ಅವರ ಜೊತೆಗೆ ನಟ ಧನ್ವೀರ ಗೌಡ ಕೂಡ ಸಾಥ್ ಕೊಟ್ಟಿದ್ರು.